Soundarya Jagadish ಮರಣೋತ್ತರ ಪರೀಕ್ಷೆ ಮುಕ್ತಾಯವಾಗಿದೆ. Bengaluru ಇನ ರಾಮಯ್ಯ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನ ನಡೆಸಲಾಗಿತ್ತು. ಸದ್ಯಕ್ಕೆ ಮರಣೋತ್ತರ ಪರೀಕ್ಷೆ ಮುಕ್ತಾಯವಾಗಿದೆ. Mahalakshmi Layout ನಿವಾಸಕ್ಕೆ ಮೃತದೇಹವನ್ನ ರವಾನಿಸಲಾಗುತ್ತೆ. ನಿವಾಸದ ಬಳಿ ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇರುವ ನಿವಾಸಕ್ಕೆ ಮೃತದೇಹವನ್ನ ರವಾನಿಸಲಾಗ್ತಾ ಇದೆ. ಈಗಾಗಲೇ ನಿವಾಸದ ಬಳಿ ಕುಟುಂಬಸ್ಥರು, ಸಂಬಂಧಿಕರು ಅಲ್ಲಿ ಜಮಾವಣೆಯಾಗಿದ್ದಾರೆ. ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ಸೌಂದರ್ಯ ಜಗದೀಶ್ ಅಂತಿಮ ದರ್ಶನಕ್ಕೆ ಜನ ಆಗಮಿಸ್ತಾ ಇದ್ದಾರೆ. ಸೌಂದರ್ಯ ಜಗದೀಶ್ ಉದ್ಯಮಿ, ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಂತಹ ಸೌಂದರ್ಯ ಜಗದೀಶ್ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಅವರ ಮರಣೋತ್ತರ ಪರೀಕ್ಷೆ ಸದ್ಯಕ್ಕೆ ಮುಕ್ತಾಯವಾಗಿದೆ. ಅವರ ಮೃತದೇಹವನ್ನ ನಿವಾಸದ ಬಳಿಗೆ ತೆಗೆದುಕೊಂಡು ಬರಲಾಗ್ತಾ ಇರುವಂಥದ್ದು. ಅಲ್ಲಿ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಕುಟುಂಬಸ್ಥರು, ಸಂಬಂಧಿಕರು ಜಮಾವಣೆಯಾಗಿದ್ದಾರೆ.
ಬಾಡಿ ಆಲ್ರೆಡಿ ಅವರು ಹ್ಯಾಂಗ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬಂದು, ಮತ್ತು ಫರ್ದರ್ ಅದು ಅವರು ಬಾಡಿ ಶಿಫ್ಟ್ ಮಾಡಿದ್ದಾರೆ, ಅವರೇ ತೆಗೆಸ್ಬಿಟ್ಟು ಬೇರೆ ಹಾಸ್ಪಿಟ್ಲ್ಗೆ ಶಿಫ್ಟ್ ಮಾಡಿದ್ದಾರೆ, ಡೌಟ್ ಇತ್ತು. ಅದನ್ನು ಫರ್ದರ್ ಈಗ ಕಂಪ್ಲೇಂಟ್ ಈಗ ಸದ್ಯಕ್ಕೆ ಕೊಟ್ಟಿದ್ದಾರೆ ಅವರು, ಅವರು ವೈಫ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಫರ್ದರ್ ಇನ್ವೆಸ್ಟಿಗೇಷನ್ ನಮ್ಮ ಇನ್ಸ್ಪೆಕ್ಟರ್ ಅವರು ಕ್ಯಾರಿಫೈಡ್ ಮಾಡ್ತಾರೆ. ಬಟ್ ಈಗ ನಾವು ನೋಡಿದವರೆಗೂ ಯಾವುದೇ ರೀತಿಯಲ್ಲಿ ಅಂದರೆ ಸಂಶಯ ಆಗಲಿ ಡೌಟ್ಸ್ ಆಗಲಿ ಯಾವುದೂ ಇರಲಿಲ್ಲ. ಸೊ ಕ್ಲಿಯರ್ ಕಟ್ ಹ್ಯಾಂಗಿಂಗ್ ಅಂತ ಅವರು ಹೇಳಿದ್ದಾರೆ, ಸ್ಟೇಟ್ಮೆಂಟಲ್ಲಿ ಕಂಪ್ಲೇಂಟ್ನಲ್ಲಿ ಕೊಟ್ಟಿದ್ದಾರೆ ಅವರು. ಅವರು ಕೆಲವು ಅಂದರೆ ಫ್ಯಾಮ್ಲಿ ಪ್ರಾಬ್ಲಮ್ಸ್ ಅಂದರೆ ಈ ಹಿಂದಿನ ಹದಿನೈದು ದಿನ ಹಿಂದ್ಗಡೆ ಅವರು ವೈಫ್ ಅವರ ತಾಯಿ ಅಂದರೆ ಅತ್ತೆ ಅವರು ತೀರ್ಕೊಳ್ತಾರೆ. ಮತ್ತು ಅವರು ಸ್ವಲ್ಪ ಡಿಪ್ರೆಷನಲ್ಲಿ ಇದ್ದಾರೆ, ಯಾಕಂದರೆ ಅವ್ರ ಜೊತೆ ಅವ್ರಿಗೆ ಅಟ್ಯಾಚ್ಮೆಂಟ್ ತುಂಬ ಜಾಸ್ತಿ ಇರುತ್ತದೆ. ಸೊ ಅವರು ಆ ಸ್ಟ್ರೆಸ್ ಲೆವೆಲಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅವ್ರಿಗೆ, ಅದಕ್ಕೆ ಮೆಡಿ ಮೆಡಿಕೇಷನ್ಸ್ನಲ್ಲಿ ಇದ್ದಾರೆ ಅಂತ ಅವರು ಕಂಪ್ಲೇಂಟ್ಸಲ್ಲಿ ಮೆನ್ಷನ್ ಮಾಡಿದ್ದಾರೆ. ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಅದು ಯಾವ ರೀತಿಯಲ್ಲಿ ಆಗಿದೆ ಯಾಕೆ ಅಂತ ಅದು ಗೊತ್ತಾಗ್ತದೆ. ಅವರು ಬಾಡಿ ಆಲ್ರೆಡಿ ಅವರು ಹ್ಯಾಂಗ್ ಮಾಡ್ಕೊಂಡಿದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬಂದು, ಮತ್ತು ಫರ್ದರ್ ಅದು ಅವರು ಬಾಡಿ ಶಿಫ್ಟ್ ಮಾಡಿ.